ಸೊ ಗೈಸ್, ನಾವು ನಿನ್ನೆ ಶಾಪಿಂಗ್ ಹೋಗಿದ್ವಿ Easybuyಗೆ. ಹಾಗೆ ಸಂಘವಿ ಅಂಗಡಿ ಕೂಡ ನಾವು ಹೋಗಿದ್ವಿ ಶಾಪ್ ಮಾಡೋಕ್ಕೆ. ಸೊ ಏನೇನು ಪರ್ಚೇಸ್ ಮಾಡಿದೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಫಸ್ಟ್ ನಾನು ನನ್ನ ಶಾಪಿಂಗ್ ತೋರಿಸ್ಬಿಡ್ತೀನಿ, Easybuyನಲ್ಲಿ ನಾನು ಏನೇನು ಶಾಪ್ ಮಾಡಿದೆ ಅಂತ. ಸೊ ಮೊದಲಿಗೆ ಇದು ಕುರ್ತಾ, ಸಿಂಪಲ್ ಕುರ್ತಾ ಇದು. ನನಗೆ ಕಲರ್ ತುಂಬ ಇಷ್ಟ ಆಯಿತು. ಈ ಕಲರ್ ನನ್ನ ಹತ್ರ ಇರಲಿಲ್ಲ ಆ್ಯಕ್ಚುಲಿ. ಸೊ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಪಾಲಿಸ್ಟರ್ ಮಿಕ್ಸ್ಡ್ ಕಾಟನ್ ಮಟೀರಿಯಲ್ ಇದು. ಇದ್ರ ಪ್ರೈಸು ಫೈವ್ ಹಂಡ್ರೆಡ್ ರುಪೀಸ್. ಆಮೇಲೆ ಇದೊಂದು ಕುರ್ತಾ ತಗೊಂಡೆ. ಇದು ಚೆನ್ನಾಗಿದೆ. ಇದನ್ನ ಇದನ್ನಷ್ಟೇ ನೀವು ವೇರ್ ಮಾಡ್ಬೋದು. ಇದ್ರ ಕೆಳಗಡೆ ಪ್ಯಾಂಟ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. I mean ಇದು ಅಷ್ಟು ಲಾಂಗ್ ಆಗಿದೆ. ಇದು ಕಾಟನ್ ಮಟೀರಿಯಲ್. ಇದ್ರ ಪ್ರೈಸು ಏಯ್ಟ್ ಹಂಡ್ರೆಡ್. ಹಾಗೆ ನಾನು ನನ್ನ ಮಗಳಿಗೆ ಕೂಡ ಎರಡು ಫ್ರಾಕ್ ತೊಗೊಂಡೆ. ತುಂಬ ಕ್ಯೂಟಾಗಿತ್ತು, ನೋಡಿದ ತಕ್ಷಣ ತೊಗೊಳ್ಬೇಕು ಅಂತ ಅನಿಸ್ತು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಮಟೀರಿಯಲ್ ಕೂಡ ಸಾಫ್ಟ್ ಸಾಫ್ಟ್ ಆಗಿದೆ. ಇದೆಲ್ಲೂ ಚುಚ್ಚೋದಿಲ್ಲ ಒಳಗಡೆ, ಅಷ್ಟು ಕಂಫರ್ಟಬಲ್ ಆಗಿದೆ. ಇದ್ರ ಟ್ಯಾಗ್ಸ್ ಎಲ್ಲ ಹರಿದಾಕ್ಬಿಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದಿತ್ತು I think five hundred ಅಂತ ಅನ್ಸುತ್ತೆ ಇದು. ಸೊ ಇದೊಂದು ಫ್ರಾಕು, ಇದನ್ನಂತೂ ಅವಳು ಬಿಡ್ತಾನೆ ಇರಲಿಲ್ಲ. ಹಾಗೆ ಶಾಪ್ ತುಂಬ ಅಡ್ಡಾಡಿದ್ಲು ಇದನ್ನ ಹಿಡ್ಕೊಂಡು, ಅಷ್ಟು ಇಷ್ಟ ಆಯ್ತು ಅವಳಿಗೆ. ಸಚ್ ಅ ಕ್ಯೂಟ್ ಟಾಪ್ ಅಲ್ಲ. ಇದ್ರ ಪ್ರೈಸು ಫೋರ್ ಹಂಡ್ರೆಡ್. ಸೊ ನಮ್ಮ ಅಂಟಿ ಕೂಡ ಶಾಪಿಂಗ್ ಮಾಡಿದರು. ಅವರು ಕೂಡ ಎರಡು ಕುರ್ತಾಸ್ ತೊಗೊಂಡ್ರು ಅಲ್ಲಿ. ಅದನ್ನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಯೆಲ್ಲೋ ಕಲರ್, ಚೆನ್ನಾಗಿದೆ, ಕಾಟನ್ ಮಟೀರಿಯಲ್. ಇದ್ರ ಪ್ರೈಸು ನೈನ್ ಹಂಡ್ರೆಡ್.
ಇನ್ನೊಂದು ಕುರ್ತಾ ತಗೊಂಡಿದ್ದಾರೆ. ಇದು ಅವ್ರದ್ದೇ ಕುರ್ತಾ, ವೈಟ್ ಕಲರ್ನಲ್ಲಿ ಚೆನ್ನಾಗಿದೆ. ಇದು ಕೂಡ ಕಾಟನ್ನೇ. ಇದ್ರ ಪ್ರೈಸು ಸೆವೆನ್ ಹಂಡ್ರೆಡ್. ಹಾಗೆ ಇವೆರಡು ಕುರ್ತಾಗಳಿಗೆ ಅಂತ ಮ್ಯಾಚ್ ಮಾಡಿ ಪ್ಯಾಂಟ್ ಕೂಡ ತಗೊಂಡಿದ್ದಾರೆ. So ankle length leggings pant, ಇದು ಸ್ವಲ್ಪ ಕ್ರೀಮಿಶ್ ಕಲರ್ನಲ್ಲಿದೆ. ಹಾಗೆಯೇ ಇದು ಪಿಕಾಕ್ ಕಲರ್ ಅಂತೀವಲ್ವಾ, ಆ ರೀತಿ ಇದೆ ಕಲರು. ಇದು ಪ್ಯಾಂಟ್ ಬಂದ್ಬಿಟ್ಟು ಯೆಲ್ಲೋ ಕುರ್ತಾಗೆ, ಹಾಗೆ ಇದು ಬಂದ್ಬಿಟ್ಟು ಈ ವೈಟ್ ಕುರ್ತಾ ಮ್ಯಾಚಿಂಗ್ ಆಯಿತಾ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿ. ನೀವು ಒಂದೇ ತೊಗೊಂಡ್ರೆ ತ್ರೀ ಫಿಫ್ಟಿ, ಹಾಗೆ ನೀವು ಕಾಂಬೋನಲ್ಲಿ ತೊಗೊಂಡ್ರೆ ತ್ರೀ ಹಂಡ್ರೆಡ್ ಪರ್ ಲೆಗಿನ್ಸ್ ಆಯಿತಾ. ಸೊ ಹಾಗಾಗಿ ಹಂಡ್ರೆಡ್ ರುಪೀಸ್ ಇಲ್ಲಿ ಸೇವ್ ಆಯಿತು. ಚೆನ್ನಾಗಿದೆ ಅಲ್ಲ ಆಫರು. ಹಾಗೆ ಇದು ನನ್ನ ತಮ್ಮನಿಗೆ ಅಂತ ತಗೊಂಡಿದ್ದು. ಇದ್ರ ಪ್ರೈಸು ಟೂ ಥರ್ಟಿ. ಹಾಗೆ ಡೈಲಿ ವೇರ್ಗಂತ ತಗೊಂಡಿದ್ವಿ. ಇದು ಟೂ ಥರ್ಟಿ. I think ಇದೇನೋ ಆಫರ್ನಲ್ಲಿತ್ತು ಅಂತ ಅನಿಸುತ್ತೆ, ಅದಕ್ಕೆ ತಗೊಂಡಿದ್ದೇನೆ. ಹಾಗೆ ನನ್ನ ತಂಗಿಗೆ, ಅಂದರೆ ನಮ್ಮ ಅಂಟಿ ಮಗಳಿಗೆ ಶಾಪ್ ಮಾಡಿದ್ವಿ. ಇದು ಈ ರೀತಿ ಇದೆ, ಚೆನ್ನಾಗಿದೆ ಅಲ್ಲ ಡಿಸೈನ್. ಸೊ ಇದಕ್ಕೆ ಮ್ಯಾಚಿಂಗ್ ಇರಲಿ ಅಂತ ಅಂದ್ಬಿಟ್ಟು ಇದು ಶಾರ್ಟ್ಸ್ ತಗೊಂಡು ತಗೊಂಡಿದ್ದಾಳೆ. ಇದಕ್ಕೆ ಮ್ಯಾಚಿಂಗ್ ಇದೆ ಶಾರ್ಟ್, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾ, ಅವಳು ಟ್ರೈ ಮಾಡಿದಾಳೆ ಆಲ್ರೆಡಿ, ಟ್ಯಾಕ್ಸ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಆಲ್ರೆಡಿ. ಸೊ ಇದೊಂದು ಪ್ಯಾಂಟು, ಇವು ಕಾಂಬೋನಲ್ಲಿಲ್ಲ ಆಯಿತಾ, ಇದು ಸಪ್ರೇಟ್ ತೊಗೊಳ್ಬೇಕು, ಇದು ಸಪ್ರೇಟ್ ತೊಗೊಳ್ಬೇಕು. ಇದೊಂದು ಪ್ಯಾಂಟ್ ತೊಗೊಂಡಿದ್ದಾಳೆ, ಫುಲ್ ಪ್ಯಾಂಟು ಇದೇ ರೀತಿ ಇದೆ. ಇದಕ್ಕೆ ಮ್ಯಾಚಿಂಗ್ ಅಂತ ಇದು ಟಾಪ್ ತೊಗೊಂಡಿದ್ದಾಳೆ. ಚೆನ್ನಾಗಿದೆ ಅಲ್ಲ, ಸಣ್ಣ ಫ್ಲವರು ಎಲ್ಲ ಇದೆ ಇದರಲ್ಲಿ.
ಹಾಗೆಯೇ ಇದೊಂದು ಡ್ರೆಸ್ ಟೈಪ್ ತೊಗೊಂಡಿದ್ದಾಳೆ. ಇದು ಇದು ಮಟೀರಿಯಲ್ ತುಂಬ ತೆಳ್ಳಗಿದೆ ಆ್ಯಕ್ಚುಲಿ, ಫ್ರಾಕ್ ಅಂತಲೂ ಅನ್ನೋಕ್ಕಾಗಲ್ಲ ಇದನ್ನ, ಹಾಗಿದೆ. ಸೊ ಇರಲಿ, ಸಮ್ಮರ್ ಸೀಸನ್ನಲ್ಲಿ ಪ್ಯೂರ್ ಕಾಟನ್ ಇದು ಚೆನ್ನಾಗಿದೆ ಮೆತ್ತಗೆ. ಸೊ ಹಾಕ್ಕೊಳ್ಳೋಕೆ ಈಸಿ ಆಗುತ್ತೆ, ಕಂಫರ್ಟಬಲ್. ಸೊ ಇಷ್ಟು ಅವಳದ್ದು ಶಾಪಿಂಗ್ ಇದು. ನೆಕ್ಸ್ಟು ಇದು ನನ್ನ ತಮ್ಮ ಒಂದು ಪ್ಯಾಂಟ್ ತೊಗೊಂಡಿದ್ದಾನೆ. ಇದು ತುಂಬ ಕಂಫರ್ಟಬಲ್ ಆಗಿದೆ ಮಟೀರಿಯಲ್. ಸೊ ಇದ್ರ ಪ್ರೈಸು ಏಯ್ಟ್ ಹಂಡ್ರೆಡ್. ಆಮೇಲೆ ಇದು ನಮ್ಮ ಕಾಕಾಗೆ ಅಂತ ಹೇಳಿ ತಗೊಂಡಿದ್ದು. ಚೆನ್ನಾಗಿದೆ ಅಲ್ಲ, ಏನು ಡಿಫ್ರೆಂಟ್ ಅಂತ ಅನ್ನಿಸ್ತು. ಶೇಡ್ ಕಲರ್ ಶೇಡ್ಸ್ ಇದೆ ಇದರಲ್ಲಿ ಅಲ್ಲ. ಸೊ ಇದು ಬಂದ್ಬಿಟ್ಟು five hundred. Easybuy bags ಮುಗಿದ್ವು. ಸೊ ಇಷ್ಟು ಈಸಿ ಬೈನಲ್ಲಿ ತೊಗೊಂಡಿದ್ದು. ಸೊ ಟೋಟಲ್ ಎಷ್ಟಾಯಿತು ಅಂತ ನಾನು ತೋರಿಸ್ತೀನಿ. ಈಸಿ ಬೈನಲ್ಲಿ ಟೋಟಲ್ ಬಿಲ್ ಆಗಿದ್ದು ಹ್ಞೂ ಇಲ್ಲಿದೆ. ಟೋಟಲ್ ಬಿಲ್ ಬಂದುಬಿಟ್ಟು eight thousand one fifty nine ಆಯಿತಾ. ಕಾಣಿಸಲ್ಲ ಅನಿಸುತ್ತೆ. ಸೊ ಟೋಟಲ್ ಬಿಲ್ ಬಂದುಬಿಟ್ಟು eight thousand one fifty nine ಆಗಿದೆ. ಸೊ ನಾವು ಈಸಿ ಬೈ ಹೋಗಿ ಅಲ್ದೇ ಮತ್ತು.